ಶಿರಾ ತಾಲೂಕು, ತುಮಕೂರು ಜಿಲ್ಲೆ ಕೆಕೆಪಾಳ್ಯ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಿಂದ ಸುಮಾರು ಮಾಲಾಧಾರಿಗಳು 100ಕ್ಕೂ ಹೆಚ್ಚು ಸ್ವಾಮಿಗಳು ಭಾಗವಹಿಸಿದ್ರು. ಹಿರಿಯೂರು ತಾಲೂಕಿನ ಮಸ್ಕಲ್ಮಟ್ಟಿ ಗ್ರಾಮದ ಗುರುಸ್ವಾಮಿಗಳು ಮಾರ್ಗದರ್ಶನ ನೀಡಿದಂತೆ ಪೂಜೆ ನಡೆಯಿತು. ಈ ಪೂಜೆ ಕಾರ್ಯಕ್ರಮದಲ್ಲಿ 8 ಮಂಡಳಿಯಿಂದ ಬಂದಂತಹ ಮಾಲಾಧಾರಿಗಳು ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿ ಸಮರ್ಪಿಸಿದ್ದಾರೆ. ಈ ವೇಳೆ ಕೆಕೆ ಪಾಳ್ಯ, ಎಂಕೆ ಪಾಳ್ಯ, ಬಸವನಹಳ್ಳಿ, ಕ್ಯಾದಿಗುಂಟೆ, ಕೊಟ್ಟಿ ಗ್ರಾಮದಿಂದ ಸುಮಾರು 1000ಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೆಂಚೇಗೌಡ, ಸಂಕೇತ್, ಸುರೇಶ್, ಸಂತೋಷ್, ರವಿ, ಶಿವಣ್ಣ, ರಾಮಣ್ಣ ಮತ್ತು ಸತೀಶ್, ರವಿಕುಮಾರ್ ಮುಖಂಡರು ಹಾಗೂ ಊರಿನ ಮುಖಂಡರು ಉಪಸ್ಥಿತರಿದ್ದರು.
ಭಕ್ತಾದಿಗಳು, ನಮ್ಮ ಆಸೆ ಏನಂದರೆ ಸ್ವಾಮಿ, ಎಲ್ಲ ಭಕ್ತಾದಿಗಳು ಚೆನ್ನಾಗಿರ್ಬೇಕು, ಒಳ್ಳೇದಾಗಬೇಕು ಎಲ್ಲರಿಗೆ, ಆಯಿತಾ? ದೇವ್ರ ಮೇಲೆ ಭಕ್ತಿ ಇರಬೇಕು. ಅವ್ರ ಮನೆಯಾಗೆ ಎಲ್ಲರೂ ಚೆನ್ನಾಗಿ ಒಳ್ಳೆ ಕಾರ್ಯಕ್ರಮಗಳು ನಡಬೇಕು, ಎಲ್ಲ ಒಳ್ಳೇದಾಗಬೇಕಂತ ನಮ್ಮ ಆಸೆ ಸ್ವಾಮಿ.
ಹಾಗೆ ಭಕ್ತಿ ಎಂಬುದು ಭಂಡಾರಕ್ಕಿರಲಿ ಬಡಿವಾರಕ್ಕಲ್ಲ ಅಂತ ಒಂದು ಮಾತಿದೆ. ಅವರ ಮಾತಿನಲ್ಲೇ ಅರ್ಥ ಆಗುತ್ತೆ. ಭಕ್ತಿ ಅನ್ನೋದು ಕೇವಲ ಅದು ಭಕ್ತಿ ಇರಬೇಕಷ್ಟೇ, ಅದರಲ್ಲಿ ಅದು ಬಡಿವಾರಕ್ಕಲ್ಲ ಅಂತೇಳಿ ಅಂತಹ ಅದ್ಭುತವಾದ ಮಾತನ್ನ ಗುರುಗಳು ಹೇಳಿದ್ದಾರೆ. ಅವರನ್ನು ಕಂಡ್ರೆ ನಿಜಕ್ಕೂ ಕೂಡ ಅವರು ಒಂದು ರೀತಿ ಆದರ್ಶ ಪ್ರಿಯ ಅವರು. ನಾವೀಗಾಗಲೇ ನಾವು ನೋಡಿದಾಗ ಸತತ ನಾನು 3 ವರ್ಷಗಳಿಂದ ಅವ್ರನ್ನ ಗಮನಿಸ್ತಾ ಇದ್ದೀನಿ. ಇರುಮುಡಿ ಕಟ್ಟೋ ದಿವಸ ಅವರಿಗೆ ದೇಣಿಗೆ ರೂಪದಲ್ಲಿ ಬರ್ತಕ್ಕಂಥ ಹಣವನ್ನು ಒಂದು ಸಿಂಗಲ್ ಪೈಸೆ ಹಣವನ್ನು ಅವರು ಸ್ವಂತ ಖರ್ಚಿಗೆ ಬಳಸ್ಕೋದಿಲ್ಲ. ಆ ಪೂರ ಹಣವನ್ನ ಅವರು ತಗೊಂಡೋಗಿ ಆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನಕ್ಕೆ ಅದನ್ನ ಅರ್ಪಿಸಿ ಬರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನ ಬೆಳೆದಿರ್ತಕ್ಕಂಥ ನಮ್ಮ ಕೆಕೆಪಾಳ್ಯ ಗ್ರಾಮದ ಅಯ್ಯಪ್ಪ ಭಕ್ತ ಮಂಡಳಿಯೂ ಕೂಡ ಅದೇ ರೀತಿಯಾದಂತಹ ಕೆಲಸ ಕಾರ್ಯವನ್ನು ಮಾಡ್ತಾ ಇದೆ. ಭಕ್ತಾದಿಗಳ ರೂಪದಲ್ಲಿ ಬಂದಿರತಕ್ಕಂಥ ಯಾವುದಾದ್ರೂ ದೇಣಿಗೆ ಹಣವನ್ನ, ಅಲ್ಲಿ ಬರ್ತಕ್ಕಂಥ ಕೊಬ್ಬರಿ, ತುಪ್ಪ ಎಲ್ಲವನ್ನ ಕೂಡ ಅಲ್ಲಿ ಕೇರಳಕ್ಕೆ ತೆಗೆದುಕೊಂಡು ಹೋಗಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಪಡೆದ ನಂತರ ಅಲ್ಲಿ ಅದನ್ನು ಸಮರ್ಪಿಸಿ ಬರುವಂತಹ ಒಂದು ವಾಡಿಕೆಯನ್ನ ಈ ಗುರುಗಳು ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿ ಅನ್ನದಾನವನ್ನ ಕೂಡ, ಅನ್ನದಾನಕ್ಕೆ ಅದನ್ನ ಅರ್ಪಿಸುವಂತಹ ಕೆಲಸವನ್ನ ನಮ್ಮ ಗುರುಗಳು ಮತ್ತು ಅವರ ಮಾರ್ಗದರ್ಶನದಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ಮಾಲಾಧಾರಿಗಳು ಅದನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಇದೊಂದು ರೀತಿ ಹೆಮ್ಮೆಯ ವಿಚಾರ. ಯಾಕಂತಂದ್ರೆ ಭಾರತೀಯ ಸಂಸ್ಕೃತಿ ಇರೋದೇ ಹಾಗೆ, ಅದು ಒಂದು ಆಧ್ಯಾತ್ಮಿಕತೆಯಿಂದ ಕೂಡಿರ್ತಕ್ಕಂಥ ಸರ್ವಧರ್ಮಗಳ ಸಮನ್ವಯ ನಾಡಾಗಿದ್ರು ಕೂಡ ತನ್ನದೇ ಆದಂತಹ ಸಂಸ್ಕೃತಿ, ಆ ಒಂದು ಪರಂಪರೆಯನ್ನು ಉಳಿಸ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಆ ಸಂಸ್ಕೃತಿಯನ್ನು ಉಳಿಸುವಂತಹ ಕೆಲಸವನ್ನ ಇಂತಹ ಹಿರಿಯ ಗುರುಗಳು ಮಾರ್ಗದರ್ಶನವನ್ನ ಈ ಕಿರಿಯರಿಗೆ ನಮಗೆ ನೀಡುವಂಥದ್ದು ಬಹಳ ಖುಷಿ ವಿಚಾರ ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಭಾವಿಸ್ತಾ ಇದ್ದೇನೆ. ಧನ್ಯವಾದ. ಈಗಾಗಲೇ ನಾನು ಪರಿಚಯ ಮಾಡಿಕೊಟ್ಟ ಹಾಗೆ ಮೊದಲ ವಿಡಿಯೋದಲ್ಲಿ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಮಸ್ಕಲ್ಮಟ್ಟಿ ಅನ್ನುವಂತಹ ಗ್ರಾಮದಲ್ಲಿ, ಒಂದು ಕುಗ್ರಾಮದಲ್ಲಿ ಸ್ವತಃ ಸ್ವಂತ ಹಣದಲ್ಲಿ ಅಯ್ಯಪ್ಪ ಸ್ವಾಮಿಯ ಹೆಸರಿನಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಆ ದೇವಸ್ಥಾನದಲ್ಲಿ ಸತತವಾಗಿ ಪೂಜೆಯನ್ನು ಸ್ವಂತ ಖರ್ಚಿನಲ್ಲಿಯೇ ನಡೆಸ್ಕೊಂಡು ಬರ್ತಕ್ಕಂತಹ ಅಯ್ಯ ಸ್ವಾಮಿಗಳು ಅಂತ ನಾನು ಈಗಾಗಲೇ ಮೊದಲ ವಿಡಿಯೋದಲ್ಲಿ ಏನು ತಮಗೆಲ್ಲ ಪರಿಚಯ ಮಾಡಿಕೊಂಡಿದ್ದೆ, ಅವರೇ ಸಾಕ್ಷಾತ್ ಅಯ್ಯ ಸ್ವಾಮಿಗಳು ಇವರು.
ಇವರು ಈಗಾಗಲೇ ನಾನು ಹೇಳಿದ ಹಾಗೆ 74 ವರ್ಷಗಳ ಸತತ ಪಾದಯಾತ್ರೆಯ ಮೂಲಕ ಕೇರಳದ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡೆದಂತಹ ಮಹಾನ್ ವ್ಯಕ್ತಿಗಳು. ಇವರ ಮಾರ್ಗದರ್ಶನದಲ್ಲಿ ಈಗಾಗಲೇ ನಾನು ಹೇಳಿದಾಗೆ ನಮ್ಮ ಕುಗ್ರಾಮದಲ್ಲಿ ಒಂದು ಮಂಡಳಿಯನ್ನು ರಚನೆ ಮಾಡಿ ಅವರ ಕೈಯಲ್ಲಿಯೇ ಮಾಲೆಯನ್ನು ಧರಿಸಿಕೊಂಡು ನಾವು ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡಬೇಕು ಅನ್ನುವಂಥ ಕಾರಣಗಳಿಂದಾಗಿ ಈ ಅಯ್ಯ ಸ್ವಾಮಿಯ ಮಾರ್ಗದರ್ಶನದೊಂದಿಗೆ ತಮ್ಮೆಲ್ಲರಿಗೂ ಕಾಣ್ತಾ ಇರ್ತಕ್ಕಂಥ ಈ ಕೆಕೆ ಪಾಳ್ಯದ ಅಯ್ಯಪ್ಪ ಸ್ವಾಮಿಯ ಭಕ್ತ ಮಂಡಳಿ ಇವತ್ತು ತಮ್ಮೆದುರಿಗೆ ಕಾಣ್ತಾ ಇದೆ. ಹಾಗಾಗಿ ಇನ್ನೊಂದು ವಿಶೇಷತೆ ಏನಂತಂದ್ರೆ, ನಾನು ಈಗಾಗಲೇ ಹೇಳಿದ ಸ್ವಂತ ಹಣದಲ್ಲಿ ದೇವಸ್ಥಾನ ಮಾಡೋದು ಸರಿ, ಅದರಲ್ಲಿ ಪ್ರತಿನಿತ್ಯ ಪೂಜಾ ಕಾರ್ಯಕ್ರಮ ನಡೆಸುವಾಗ ಸ್ವಂತ ಹಣದಲ್ಲಿಯೇ 365 ದಿನಗಳ ಕಾಲ ನಿರಂತರವಾಗಿ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿಕೊಂಡು ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥ ಸೇವೆಯಿಂದ ಆ ಸ್ವಾಮಿಯ ದರ್ಶನವನ್ನ ಪಡಿತಕ್ಕಂಥ ಪೂಜೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಇವರು ಸತತ ಇರೋದ್ರಿಂದಲೇ ಇನ್ನೂ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಆಧ್ಯಾತ್ಮಿಕತೆ ಇನ್ನೂ ಉಳ್ಕೊಂಡಿದೆ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ಇವರ ಹೆಚ್ಚು ಹೆಚ್ಚು ಇನ್ನ ಇವರ ಮಾರ್ಗದರ್ಶನ ನಮ್ಮ ಮಂಡಳಿಗೆ ಸಿಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ನಮ್ಮಲ್ಲ ಈಗಾಗಲೇ ಹೇಳಿದಾಗೆ ಯಾರೋ ಹೇಳಿದ್ರು ಒಬ್ರು, ಪ್ರತಿಜ್ಞೆಯನ್ನೇ ಮಾಡಿದ್ವಿ ನಾವು ಅಂತ. ಏನ್ ಪ್ರತಿಜ್ಞೆ? ನಾವು ಅವರ ಕೈಯಲ್ಲಿಯೇ ಮಾಲೆಯನ್ನ ಧರಿಸ್ಕೊಳ್ಬೇಕು, ಆಗ ಮಾತ್ರ ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಅನ್ನುವಂಥ ವಿಚಾರವನ್ನು ಈಗಾಗಲೇ ಮಾಲಾಧಾರಿಗಳು ಈಗಾಗಲೇ ಸಹ ಬಹಳಷ್ಟು ಸಂತೋಷವಾಗಿ ಹೇಳ್ಕೊಂಡ್ರು. ಹಾಗಾಗಿ ಇನ್ನೂ ಹೆಚ್ಚಿನ ಕಾಲ, ನೂರಾರು ಕಾಲ ಅವರು ಇನ್ನೂ ಹೆಚ್ಚು ಬದುಕಲಿ ಅಂತ ಹೇಳಿ ನಾವೆಲ್ಲ ಭಕ್ತ ಮಂಡಳಿಯ ಪರವಾಗಿ, ಅಯ್ಯಪ್ಪ ಮಂಡಳಿಯ ಪರವಾಗಿ ಅವರಲ್ಲಿ ನಾವು ಕೇಳ್ಕೊಳ್ತೀವಿ.